ಒಬ್ಬ DGP ಮಗಳು, ನಟಿ, ನೀವು ಪ್ಯಾಪರಾಜಿಗಳನ್ನು ನೋಡಿದ್ರೆ ಬಾಲಿವುಡ್ನಲ್ಲಿ ಏರ್ಪೋರ್ಟ್ ಮುಂದೆ ನಿಂತಿರ್ತಾರೆ. ಯಾವ ನಟಿ ಹೋದ್ಲು, ಯಾವ ನಟಿ ಬಂದ್ಲು, ಯಾವ್ಯಾವ ಟೈಮ್ನಲ್ಲಿ ಏನೇನು ಡ್ರೆಸ್ ಹಾಕ್ಕೊಂಡಿದ್ರು ಅನ್ನೋದೇ ಜೋರು ಚರ್ಚೆ ಆಗುತ್ತೆ. ಇಲ್ಲಿ ನೋಡಿದ್ರೆ ಸೇಮ್ ಜಾಕೆಟ 3 ಸಲ. ಈ ಥರದ ಸಂಶಯವೂ ಬರುತ್ತಾ ಅಂತ ಕೇಳಿದೆ ನಾನು. ಅದಕ್ಕೊಬ್ಬರು ಹೇಳಿದ್ರು, ಇಲ್ಲ, ಡಿಪಾರ್ಟ್ಮೆಂಟ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ನ ಆ ಟೀಮಿಗೆ ಹೆಡ್ ಆದವರು ಒಬ್ಬರು ಲೇಡಿ ಅಂತ ಹೇಳಿದ್ರು. ಲೇಡೀಸ್ ಅಂದಮೇಲೆ ಆ ಡೌಟ್ ಬರೋದು ಸಹಜ. ಒಂದೇ ಡ್ರೆಸ್ ಹಾಕ್ಕೊಂಡು ಯಾರು ಫಾರಿನ್ಗೆ ಹೋಗ್ತಾರೆ ಅಂತ, ಮೂರು ಮೂರು ಸಲ ಯಾರು ಫಾರಿನ್ಗೆ ಹೋಗ್ತಾರೆ, ಡೌಟ್ ಬಂತು, ತಗಲಾಕೊಂಡ್ರು. 1 kg ಚಿನ್ನವನ್ನು ತಂದು ಕೊಟ್ಟರೆ 1 ಲಕ್ಷ ಕಮಿಷನ್ ಇತ್ತಂತೆ. ಅದರ ಅರ್ಥ ಈ ಕನ್ಸೈನ್ಮೆಂಟಿಗೆ ಈಕೆಗೆ 14,80,000 ಸಿಗಬೇಕಾಗಿತ್ತು. ಸಿಕ್ಕಾಕೊಳ್ಳದೆ ಹೋಗಿದ್ರೆ. ನಾನೊಂದು ಲೆಕ್ಕ ಹೇಳಿದೆ ನಿಮಗೆ, 30 ಸಲಕ್ಕೆ ಒಂದೊಂದು ಸಲಕ್ಕೆ 10-10 kg ಅಂತಲೇ ಇಟ್ಕೊಳ್ಳೋಣ, 3 ಕ್ವಿಂಟಲ್ ಆಯಿತು. ಎಷ್ಟಾಯ್ತು ದುಡ್ಡು? 3 ಕೋಟಿ ರೂಪಾಯಿ. ಯಾರಿಗುಂಟು ಯಾರಿಗಿಲ್ಲ. ಒಂದು ವರ್ಷದಲ್ಲಿ ಫ್ಲೈಟ್ ಟಿಕೆಟ್ ಅವ್ರು ಬುಕ್ ಮಾಡಿಸ್ತಾರೆ, ಅಲ್ಲಿ ಹೋದ್ರೆ ಹೋಟೆಲ್ ಅವ್ರು ಬುಕ್ ಮಾಡಿಸ್ತಾರೆ, ಬೆಂಗಳೂರಿನಲ್ಲಿ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತಾರೆ, ಏರ್ಪೋರ್ಟಿಂದ ವಾಪಸ್ ಕರ್ಕೊಂಡು ಹೋಗ್ತಾರೆ. ನಯಾ ಪೈಸೆ ಖರ್ಚಿಲ್ಲ. ಹೋಗೋದು ತಗೊಂಬರೋದು ಚಿನ್ನನ, 3 ಕೋಟಿ ರೂಪಾಯಿ ದುಡ್ಡು. ಯಾರಿಗುಂಟು ಯಾರಿಗಿಲ್ಲ. ಮತ್ತು ಈಕೆಯನ್ನೇ ಯಾಕೆ ಬಳಸಿಕೊಳ್ಳಲಾಯಿತು? ಯಾಕಂದರೆ DGP ಮಗಳು. ರಾಮಚಂದ್ರ ರಾವ್ ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮದುವೆ ಆದಮೇಲೆ ನಮ್ಮದೇನು ಸಂಪರ್ಕ ಇರಲಿಲ್ಲ, ಹಾಗೆ ಹಿಂಗೆ. ಏರ್ಪೋರ್ಟಿನ ಪ್ರೋಟೋಕಾಲ್ ಡಿಪಾರ್ಟ್ಮೆಂಟಿಗೆ ಹೇಳಿ ಇಟ್ಟಿದ್ರೋ ಇಲ್ವೋ ಅವರು, ನನ್ನ ಮಗಳು ಬಂದಾಗ ಪಿಕ್ ಮಾಡಬೇಕು, ಡ್ರಾಪ್ ಮಾಡಬೇಕು ಅಂತ ಹೇಳಿಟ್ಟಿದ್ರೋ ಇಲ್ವೋ? ಪ್ರೋಟೋಕಾಲ್ ಡಿಪಾರ್ಟ್ಮೆಂಟ್ನಲ್ಲಿ ಇಂಥದ್ದೊಂದು IPS, ಹಿರಿಯ IPS ಅಧಿಕಾರಿಯಿಂದ ಒಂದು ಫೋನ್ ಬಂದರೆ ಒಬ್ಬ ಕಾನ್ಸ್ಟೇಬಲ್ ಡೆಡಿಕೇಟ್ ಮಾಡ್ತಾರಲ್ಲಿ. ಇವ್ರು ಇಮಿಗ್ರೇಷನ್ ಮುಗಿಸ್ಕೊಂಡು ಹೊರಗೆ ಬರ್ತಾರಲ್ಲ ಫಾರಿನ್ನಿಂದ ಬಂದಂಥವ್ರು, ಅಲ್ಲಿ ಹೋಗಿ ನಿಂತ್ಕೊಂಡಿರ್ತಾರೆ ಕಾನ್ಸ್ಟೇಬಲ್ಸ್. ಇವ್ರ ಹತ್ರ ಇರೋ ಹ್ಯಾಂಡ್ ಬ್ಯಾಗನ್ನು ಇಟ್ಕೊಂಡು, ಲಗೇಜ್ ತಂದಿದ್ರೆ ಲಗೇಜ್ ಇಟ್ಕೊಂಡು, ಟ್ರಾಲಿಗೆ ಹಾಕ್ಕೊಂಡು ತಳ್ಕೊಂಬರ್ತಾರೆ. ಎಲ್ಲಿ ತನಕ ಹೊರಗಡೆ ಬಂದು ಇವ್ರ ಕಾರ್ ಹತ್ತಿಸಿ ವಾಪಸ್ ಹೋಗ್ಬೇಕು ಅವರು. ಆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾರೆ. DGP Ramachandra Rao ಅದನ್ನು ಹೇಳಿಟ್ಟಿದ್ರು ಹೇಳಿಟ್ಟಿಲ್ವ ಅಷ್ಟು ಹೇಳಿ ನನಗೆ. ಯಾಕಂದರೆ ಪ್ರೋಟೋಕಾಲ್ನ ಸಿಬ್ಬಂದಿಯ ಜೊತೆ ಮಾತಾಡಿದ್ದೀನಿ ನಾನು, ಹೇಳಿಟ್ಟಿದ್ರಲ್ಲಿ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಇತ್ತು. ಸ್ಮಗ್ಲರ್ಗಳಿಗೂ ಅದೇ ಧೈರ್ಯ ಅಲ್ವಾ? ಪ್ರೋಟೋಕಾಲ್ನವ್ರ ಜೊತೆಗೆ ಬಂದರೆ ಚೆಕ್ ಆಗೋದಿಲ್ಲ, ಅಲ್ಲಿ ಚೆಕ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ, ಯಾರು VIP ಇದಾರಪ್ಪ ಅಂತ. ಮೊನ್ನೆ ಆಗಿದ್ದು ಅದೇ.
ಇವ್ರು ಬಂದು ಇಮಿಗ್ರೇಷನ್ ಮುಗಿಸ್ಕೊಂಡು ಲಗೇಜ್ ಹತ್ರ ಬಂದಾಗ DRIನ ಆಫೀಸರ್ಗಳು ನಿಂತ್ಕೊಂಡು ಮೇಡಮ್ ಸೈಡಿಗೆ ಬನ್ನಿ ಅಂದ್ರಂತೆ. ಆ ಬಸವರಾಜ ಅಂತ ಪ್ರೋಟೋಕಾಲ್ನಿಂದ ಹೋಗಿರೋ ಕಾನ್ಸ್ಟೇಬಲ್ ಪಾಪ, ಏ ನಮ್ಮ ಸಾಹೇಬ್ರ ಮಗಳು ಅಂತ ಹೇಳಕ್ಕೆ ಹೋಗಿದ್ದಾರೆ ಅವರು. ಬಸವರಾಜ್ ಏನು ತಪ್ಪಿಲ್ಲ, ಏನು ಗೊತ್ತೂ ಇಲ್ಲ ಮನುಷ್ಯಂಗೆ. ಏ ನಮ್ಮ ಸಾಹೇಬ್ರ ಮಗಳು ಅಂತ ಹೇಳಕ್ಕೆ ಹೋಗಿದ್ದು. DRIನ ಆಫೀಸರ್ಸ್ ಯಾವ ಸಾಹೇಬಾದ್ರೆ ಏನು, ನಿನ್ನ ಹೆಸರೇನು ಅಂದ್ರಂತೆ. ಬಸವರಾಜ ಅಂತ. ನೀನು ಬಾ ಇಲ್ಲಿ ಅಂತ ಕರ್ಕೊಂಡು ಕೂಡಿಸ್ಕೊಂಡಿದ್ದಾರೆ. ಬೆಳಗಿನ ಜಾವ 4 ಗಂಟೆ ತನಕ ಸ್ಟೇಟ್ಮೆಂಟ್ ಮಾಡಿಸ್ಕೊಂಡು ಕಳಿಸಿರೋದು. ಲುಫ್ತಾನ್ಸಾ ಫ್ಲೈಟಿಗೆ ಬಂದಿದ್ದಂತೆ, ಲುಫ್ತಾನ್ಸ ಅಲ್ಲ ಸಾರಿ, ಎಮಿರೇಟ್ಸ್ ಫ್ಲೈಟಿಗೆ ಬಂದಿತ್ತು. ಕರ್ಕೊಂಡು ಕೂಡಿಸ್ಕೊಂಡು ಬಿಟ್ಟು ಕಳಿಸಿದ್ದಾರೆ. ಈಗ ಇರುವ ಪ್ರಶ್ನೆ, she was just a porter, ಅಂದರೆ ಪೋಸ್ಟ್ಮನ್ ಕೆಲಸ ಅಲ್ಲಿ ಕೊಡ್ತಿದ್ರು, ಇಲ್ಲಿ ತಂದು ಡೆಲಿವರಿ ಮಾಡಬೇಕಾಗಿತ್ತಷ್ಟೇ. ತರಿಸ್ತಾ ಇದ್ದವ್ರು ಯಾರು? gold smuggling ಕೇಸ್ಗಳ ಅತಿ ದೊಡ್ಡ ಲಾಕುನ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.